ದಯವಿಟ್ಟು ಅಷ್ಟೇ, ದಯವಿಟ್ಟು ಒಂದು ಡಾಕ್ಟ್ರ್ ಯಾರೋ ಹೇಳಿದ್ರಂತ ಒಂದೊಂದು ಒಪಿನಿಯನ್ ತಗೊಂಡು ನೀವು ಅನ್ಯಾಯವಾಗಿ ಇನ್ನೂ ಜಗತ್ತನ್ನೇ ನೋಡದಿರೋ ನೋಡ್ದಲೇ ಇರೋ ಮಗು ಮಗುನ ಬೇಡ ಅಂತ ಅಂದ್ಕೊಳ್ಳೋದು ಮತ್ತೊಂದು, ದಯವಿಟ್ಟು ಅಂತ ಕೆಲಸ ಮಾಡಬೇಡಿ. Hi, welcome back to my channel. ಹೇಗಿದ್ದೀರಾ ಎಲ್ಲ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಎಸ್ ಟೈಟಲ್ ತಮ್ನೇಲ್ ನೋಡಿ ನಿಮಗೆ ಕ್ಯೂರಿಯಸ್ ಇದೆ ಅಂತ ಗೊತ್ತು. ಲೇಟ್ ಮಾಡೋದಿಲ್ಲ, ಆದಷ್ಟು ಬೇಗ ಹೇಳ್ತೀನಿ. ಇವತ್ತು ನನ್ನ ಜೊತೆ ನನ್ನ ಮಗನೂ ಕೂಡ ಇಲ್ಲೇ ರೂಮಲ್ಲೇ ಕರ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಈಗಂತೂ ಅವ್ನು ನನ್ನನ್ನು ಬಿಟ್ಟು ಇರೋದಿಲ್ಲ, ನನ್ನ ಜೊತೆನೇ ಇರ್ತಾನೆ. ಸೊ ರಾತ್ರಿ ನಿದ್ರೆ ಅಂತ ಅಂದರೆ ಬೆಳಗ್ಗೆ ಫುಲ್ ಅವನು ಎದ್ದಿರ್ತಾನೆ. ಹಾಗಾಗಿ ಎಸ್, ಈಗ ಏನಕ್ಕೆ ತುಂಬ ತಿಂಗಳಾದಮೇಲೆ ಈ ವಿಷಯನ ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ನನ್ನ ಇಂಟೆನ್ಷನ್ ಒಂದೇ. ತುಂಬ ಜನ ನನಗೆ ನನ್ನ ಚಾನಲ್ನ ಪ್ರೆಗ್ನೆಂಟ್ ಲೇಡೀಸು ಅಥವಾ ತುಂಬ ಹುಡುಗಿರು ಎಲ್ಲರೂ ಎಲ್ಲರೂ ಎಲ್ಲ ವರ್ಗದವರು ನೋಡ್ತಾ ಇದ್ದೀರಾ. ಸೊ ನಿಮಗೆ ಒಂದು ಪಾಸಿಟಿವ್ ಕೊಡಬೇಕು ಅನ್ನೋ ಒಂದೇ ಒಂದು ಇಂಟೆನ್ಷನ್ನಿಂದ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಖಂಡಿತ ನಿಮಗೆ ವರ್ತ್ ಅಂತ ಅನಿಸುತ್ತೆ. ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಹೆಲ್ಪ್ ಅನ್ನಿಸ್ತು, ಇಷ್ಟ ಆಗಿದೆ ಅನ್ನಿಸ್ತು ಅಂತ ಅಂದರೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಹಿಂದೆ ಈ ರೀತಿ ಸೌಂಡ್ ಬರ್ತಾ ಇರುತ್ತೆ. ನನ್ನ ಮಗ ಅವನು ಹೊಸದಾಗಿ ಈ ಥರ ಕಲ್ತ್ಕೊಂಡ್ಬಿಟ್ಟಿದ್ದಾನೆ ಹಾಲು ಕುಡಿಬೇಕಾದ್ರೆ. ಈಗ ರಾಗಿ ಸರಿ ತಿನ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈ ಥರ ಈ ಥರ ಸೌಂಡ್ ಮಾಡ್ತಲೇ ಇರ್ತಾನೆ. ಓಕೆ, ಏನು ಯಾವ ವಿಚಾರದ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡಬೇಕಂತ ಅಂದ್ಕೊಂಡಿದ್ದೆ ಅಂತಂದರೆ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು, ಓಕೆ ಎಲ್ಲ ಚೆನ್ನಾಗಿ ಅಂತ ಅನ್ನಿಸ್ತು. ಒಂದು ಎರಡು ಸತಿ ನಾವು ಬ್ಯಾಪ್ಟಿಸ್ಟಲ್ಲಿ ಹಾಸ್ಪಿಟಲ್ ತೋರಿಸಿದ್ವಿ. ನನ್ನ ರೆಗ್ಯುಲರ್ ವೀಡಿಯೋ ನೋಡಿದವ್ರಿಗೆ ಕನೆಕ್ಟ್ ಆಗುತ್ತೆ ಇದು. ಸೊ ಅದಾದಮೇಲೆ ಮತ್ತೆ ತಿರ್ಗಾ ಮೂರನೇ ತಿಂಗಳಲ್ಲಿ ಸ್ಕ್ಯಾನ್ ಮಾಡ್ತಾರೆ, ಅನೋಮಲಿ ಸ್ಕ್ಯಾನ್ ಅಂತ. ಇದು ಬಂದು ಬೇಬಿ ಗ್ರೋತ್ ಹೇಗಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡೋದಕ್ಕೆ, ಅಂದರೆ ಮೇಯ್ನ್ ಏನಿರುತ್ತೆ ಆ ಒಂದು ಏನು ಬೇಬಿನಲ್ಲಿ ಕರೆಕ್ಟಾಗಿ ಎಲ್ಲ ಡೆವಲಪ್ ಆಗಿದೆಯಾ, ಸೊ ಮುಂದೆ ಯಾವುದೇ ಅಬ್ನಾರ್ಮಲ್ ಅಬ್ನಾರ್ಮಲಿಟೀಸ್ ಇಲ್ದಲೇ ಎಲ್ಲ ಚೆನ್ನಾಗಿ ಆಗುತ್ತಾ ಅಂತ ಕಂಪ್ಲೀಟ್ ಬೇಬಿನ ಒಂದು ಸ್ಕ್ಯಾನ್. ನಾವು ಸ್ಕ್ಯಾನ್ ಹೋದ್ವಿ, ಖುಷಿ ಖುಷಿಯಿಂದಲೇ ಹೋದ್ವಿ. ಸ್ಕ್ಯಾನಿಂಗ್ ಹೋ ಸ್ಕ್ಯಾನಿಂಗ್ ಅಂತ ಅಂದಿದ್ದ ತಕ್ಷಣ ಎಲ್ಲ ಹೆಣ್ಮಕ್ಳಿಗೂ ಪ್ರತಿ ತಿಂಗಳು ಪ್ರತಿ ಸತಿ ಮಗನೇ please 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 please. So ಪ್ರತಿ ಸತಿ ಎಲ್ಲರಿಗೂ ಒಂದು ಭಯ ಇರುತ್ತೆ ಅಲ್ವಾ ಹೆಣ್ಮಕ್ಳಿಗೆ, ಯಾರು ಪ್ರೆಗ್ನೆಂಟ್ ಇರ್ತಾರೆ ಮೂರನೇ ತಿಂಗಳಲ್ಲಿ ಐದನೇ ತಿಂಗಳು ಈ ಥರ ಸ್ಕ್ಯಾನಿಂಗ್ ಅಂದಿದ ತಕ್ಷಣ ಅಥವಾ ಹಾಸ್ಪಿಟಲ್ ಚೆಕಪ್ ಅಂದಿದ ತಕ್ಷಣ ಭಯ ಇರ್ತಾ ಇರುತ್ತೆ. ಸೊ ಅವ್ರಿಗೆ ಭಯ ಪಡ್ಕೋಬೇಡಿ ಅನ್ನೋ ಒಂದು ಇಂಟೆನ್ಷನಿಂದ ಮತ್ತು ಯಾವಾಗಲೂ ನೀವು ತುಂಬಾ ಪಾಸಿಟಿವ್ ಆಗಿ ಇರಿ ಅನ್ನೋದಕ್ಕೆ ನನ್ನ ಒಂದು ಸತ್ಯವಾದಂತಹ ಸ್ಟೋರಿನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಎಸ್, ಮೂರನೇ ತಿಂಗಳಲ್ಲಿ ಹೋಯ್ ಪ್ಲೀಸ್ ಇರು ಒಂದು ನಿಮಿಷ, ನಾನು ಸ್ವಲ್ಪ ಮಾತಾಡ್ಬಿಡ್ತೀನಿ, ಆಮೇಲೆ ನೀನು ಆಟ ಆಡುವಂತೆ. ಬಿಡಲ್ಲ ಏನು. ಓಕೆ, ಇವನಿಗೇನಾದರೂ ಕೊಡಬೇಕಲ್ಲ ಆಟ ಆಡೋದಕ್ಕೆ. ಸೊ ಮೂರನೇ ತಿಂಗಳಲ್ಲಿ ಸ್ಕ್ಯಾನಿಂಗ್ ಅಂತ ಹೋದ್ವಿ. ಸ್ಕ್ಯಾನಿಂಗ್ ಮಾಡಬೇಕಾದ್ರೆ ಡಾಕ್ಟರ್ ಇದ್ದವರು ಸ್ಕ್ಯಾನಿಂಗ್ ಮಾಡ್ತಾ, ಓಕೆ ಬೇಬಿ ಹಾರ್ಟ್ ರೇಟ್ ಎಲ್ಲ ಚೆನ್ನಾಗಿದೆ, ಎಲ್ಲದೂ ಚೆನ್ನಾಗಿದೆ, ಬಟ್ ಬೇಬಿಯ ಕುತ್ತಿಗೆ ಸೈಡಲ್ಲಿ ಒಂದು ದ್ರವ ಥರ ಇರುತ್ತೆ, ಎನ್ ಟಿ, ಸೊ ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ ಅಂತ ಅಂದ್ಬಿಟ್ಟು, ಅದು ನಾರ್ಮಲ್ ಬೇಬೀಸ್ಗಿಂತ ಈ ಮಗುನಲ್ಲಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತಾ ಇದೆ. ಒಂದು ಡಾಕ್ಟ್ರ್ ಹೇಳ್ತಾರೆ ಬಿಡಿ ಹೋಗಿ ಅಂತ. ನನಗೆ ಅಲ್ಲೇ ಸ್ವಲ್ಪ ಮನಸ್ಸು, ಇದೇನಿದು ಡಾಕ್ಟ್ರು ಈ ಥರ ಹೇಳಿದ್ರಲ್ಲ, ಎಲ್ಲ ಚೆನ್ನಾಗಿದೆ, ಎಲ್ಲ ನಾರ್ಮಲ್ ಆಗಿದೆ, ಓಕೆ ಅಂತ ಹೇಳ್ತಾ ಇದ್ದವರು ಒಂದೇ ಸತಿ ಈ ಥರ ಹೇಳ್ತಾ ಇದ್ದಾರಲ್ಲ, ಏನಪ್ಪ ಇದು ಅಂತ ಭಯ ಆಯಿತು. ಯಾಕೆ ಅಂತಂದರೆ ನಾವು ಯಾವುದೇ ಟ್ರೀಟ್ಮೆಂಟ್ ಅಂತ ತಗೊಂಡು ಮಗು ಮಾಡ್ಕೊತಾ ಇದ್ದಿದ್ದಲ್ಲ, ಅಥವಾ ಯಾವುದೇ ಮೆಡಿಸನ್ ಅಂತ ತೊಗೊಂಡಿರಲಿಲ್ಲ. ದೇವರಾಗಿ ದೇವರು ಇಷ್ಟು ವರ್ಷ ಆದಮೇಲೆ ಅವನಾಗೇ ನಮ್ಮ ಬದುಕಲ್ಲಿ ಒಂದು ಏನೋ ಒಂದು ಪಾಸಿಟಿವ್ನ ಕೊಟ್ಟು ಈಗ ನೋಡಿದ್ರೆ ಇಷ್ಟು ಖುಷಿ ನಡುವೆ ಏನೋ ಈ ಥರ ಹೇಳಿಬಿಟ್ರಲ್ಲ ಅನ್ನೋದು ಇತ್ತು ಭಯ. ಬಟ್ ಅವರು ಸ್ಕ್ಯಾನ್ ಮಾಡ್ತಾ ಹಾಗೆ ಹೇಳಿದ್ರು, ಬೇಬಿ ಗ್ರೋತ್ ಆಗ್ತಾ ಆಗ್ತಾ ಮೇ ಬಿ ಅದು ಚೇಂಜ್ ಆಗ್ಬೋದು ಅಂತ ಹೇಳಿದರು. ಬಟ್ ಆದ್ರೂ ಸಮಥಿಂಗ್ ಏನೋ ಒಂದು ಚೂರು ಅಂತ ಅಂದಾಗ ಭಯ ಇರುತ್ತೆ ಅಲ್ವಾ. ಓಕೆ ಸರಿ ಅಂತ ಅಂದ್ಬಿಟ್ಟು ರಿಪೋರ್ಟ್ ತೊಗೊಂಡು ಡಾಕ್ಟರ್ ಹತ್ರ ಹೋದ್ವಿ. ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ಫಸ್ಟ್ ಆಫ್ ಆಲ್ ನಿಮ್ಗೆ ಹೇಳಬೇಕು, ದಯವಿಟ್ಟು ಹೆಬ್ಬಾಳ್ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಏನಿದೆ, ಪಾಪ ಬೆಳಗ್ಗೆನೇ ಹೋದವರು ಸಂಜೆ ಆಗುತ್ತೆ ಬರೋದು. ಬಿ ಪಿ ಚೆಕ್ ಅಂತ ಅಂದ್ಬಿಟ್ಟು, ವೆಯ್ಟ್ ಚೆಕ್ ಅಂತ ಅಂದ್ಬಿಟ್ಟು ಅದು ಒಂದು ಕಡೆ ನಡೀತಾ ಇರುತ್ತೆ. ಡಾಕ್ಟರ್ನ ಮೀಟ್ ಆಗಬೇಕು. ಸೊ ಕ್ಯೂನಲ್ಲಿ ನಿಲ್ಲಿಸಿರ್ತಾರೆ. ಪ್ರೆಗ್ನೆಂಟು ಕೆಲವರು ತುಂಬು ಗರ್ಭಿಣಿ ಇರ್ತಾರೆ. ಸೊ ಅವ್ರಿಗೆ ಒಂದು ಸರಿಯಾಗಿ ಅಲ್ಲಿ ಕುತ್ಕೊಳ್ಳೋ ವ್ಯವಸ್ಥೆ ಇರೋದಿಲ್ಲ, ಕ್ಯೂನಲ್ಲೇ ನಿಂತ್ಕೊಂಡಿರಬೇಕು. ಅದು ಟೂ ಅವರ್ಸ್ ಆಗ್ಬೋದು, ತ್ರೀ ಅವರ್ಸ್ ಆಗ್ಬೋದು. ಸೊ ಅಷ್ಟು ನನಗೆ ಚೆನ್ನಾಗಿ ಅಂತ ಅನ್ನಿಸ್ಲಿಲ್ಲ. ಸೊ ಒಬ್ಬೊಬ್ರಿಗೆ ಒಂದೊಂದು ಥರ ಎಕ್ಸ್ಪೀರಿಯನ್ಸ್ ಅಂತ ಇರುತ್ತೆ ಅಲ್ವಾ. ತುಂಬ ಜನ ಪಾಪ ನಾವು ತ್ರೀ ಅವರ್ಸಿಂದ ನಿಂತಿದ್ದೀವಿ, ಫೋರ್ ಅವರ್ಸಿಂದ, ಇನ್ ಕೇಸ್ ಅಲ್ಲಿ ಬಿಟ್ಟು ಬಿಟ್ಟು ಏನಾದರೂ ಆ ಕಡೆ ಈ ಕಡೆ ಹೋಗಿ ಮತ್ತೆ ಯಾರಾದರೂ ಬಂದು ಸೇರ್ಕೊಂಡ್ರು ಅಂದರೆ ಗಲಾಟೆ ಒಂಥರ, ಅಂದರೆ ಅಷ್ಟು ಕಂಫರ್ಟಬಲ್, ಅಷ್ಟು ಒಳ್ಳೆ ವಾತಾವರಣ ಇರಲಿಲ್ಲ. ಆಮೇಲೆ ಸರಿ ಅಷ್ಟೊತ್ತು ಕಾದು ಬಿ ಪಿ ಎಲ್ಲ ಚೆಕ್ ಮಾಡಿಸ್ಕೊಂಡು ಸರಿ ಡಾಕ್ಟರ್ ಹತ್ರ ಹೋಗೋಣ ಅಂತಂದರೆ, because C doctors ಅಂತ ಅಂದಿದ ತಕ್ಷಣ ಎಲ್ಲರೂ ಒಂದೇ ಥರ ಅಂತ ನಾನು ಹೇಳಲ್ಲ, ತುಂಬ ಚೆನ್ನಾಗಿ ಟ್ರೀಟ್ ಮಾಡೋರು ಕೂಡ ಇರ್ತಾರೆ. ಬಟ್ ಏನೋ ದಿನ ಸಾಯೋರಿಗೆ ಅಳೋರು ಯಾರು ಅನ್ನೋ ಥರ ಟ್ರೀಟ್ ಮಾಡುವಂಥ ಡಾಕ್ಟರ್ಸು ಇರ್ತಾರೆ. ಸೊ ಅಲ್ಲಿ ನನಗೆ ಬ್ಯಾಪ್ಟಿಸ್ಟಲ್ಲಿ ಆಗಿದ್ದ ಎಕ್ಸ್ಪೀರಿಯನ್ಸು, ಹೋದೆ, ರಿಪೋರ್ಟ್ ಕೊಟ್ಟೆ.
ಏನು ಇದು, ಓ ಏನು ಅಂತ ಅಂದರೆ ಬೇಬಿ ಕುತ್ತಿಗೆ ಸೈಡಲ್ಲಿ ನೆಕ್ ಹಿಂದೆ, ಬೇಬಿ ನೆಕ್ ಹಿಂದೆ ನಾರ್ಮಲ್ ಮಕ್ಳುಗಳಿಗಿಂತಲೂ ಸ್ವಲ್ಪ ಅದು ನೀರಿನಂಶ ದ್ರವ ಥರ ಲಿಕ್ವಿಡ್ ಥರ ಇರುತ್ತಂತೆ. ಅದು ನಾರ್ಮಲ್ ಬೇಬಿಗಿಂತ ಈ ಮಗುನಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಇದು ಮುಂದೆ ಅಬ್ನಾರ್ಮಾಲಿಟೀಸ್ ಏನಾದರೂ ಆಗ್ಬೋದು ಅಥವಾ ಏನಾದರೂ ಬೇಬಿದು ಏನಾದರೂ ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ನನಗೆ ಅಳೋದೊಂದು ಬಾಕಿ. ಸೊ ಇದೇನು ಮಾಡಬೇಕಂದ್ರೆ ಈಗ ಫೈವ್ ಮಂತ್ಸ್ ತನಕ ನೋಡೋಣ, ಬೇಬಿ ಸುತ್ತ ಏನಿರುತ್ತೆ ವಾಟರ್ ಅದನ್ನು ತೆಕ್ಕೋಬೇಕಾಗತ್ತೆ. ಅದನ್ನು ತೆಗಿಯೋಕೆ ಹೋದಾಗ ಬೇಬಿ ಸ್ಪಾಯ್ಲ್ ಆಗ್ಬೋದು, ಮತ್ತು ಹಾಗಾಗ್ಬೋದು ಹೀಗಾಗ್ಬೋದು. ಬಟ್ ಅದನ್ನು ನಾವು ಸೆಲ್ಸ್ನ ಡೆವಲಪ್ ಮಾಡಿ ಅಬ್ನಾರ್ಮಾಲಿಟೀಸ್ ಮುಂದೆ ಏನೂ ಬರೋದಿಲ್ಲ ಅಂತ ಅಂದರೆ ಸೊ ನೀವು ಬೇಕಾದರೆ ಕ್ಯಾರಿ ಮಾಡ್ಕೊಬೋದು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ರು. ನನಗೆ ಏನಿದು ಈ ಥರ ಹೇಳಿದ್ರಲ್ಲ ಅಂತ ಅದನ್ನು ಮೆಡಿಸಿನ್ ತೊಗೊಳಕ್ಕೆ ಕೊಟ್ಟಿದ್ರಲ್ವ, ಆ ಚೀಟಿನೂ ಸಹ ನಾನು ಮರ್ತುಬಿಟ್ಟು, ಅಂದರೆ ನಂಗೆ ಒಂಥರ ಶಾಕ್ ಅಂತ, I am totally blank. ಏನು ಏನಾಗ್ತಾ ಇದೆ, ಏನು ಹೇಳ್ತಾ ಇದ್ದಾರೆ, ಇದೇನಿದು ಈ ಈ ಥರ ಹೇಳ್ತಾ ಇದ್ದಾರಲ್ಲ ಅಂತ ಸಮಾಧಾನದಿಂದಲೇ ಇದ್ದು ಕಾರ್ ಒಳಗಡೆ ಹೋಗಿ ಕೂತ್ಕೊಂಡು ಜೋರು ಹತ್ಬಿಟ್ಟೆ. ಹಿಂಗೆ ಹೇಳ್ಬಿಟ್ರು ಏನೋ ಈ ಥರ ಅಂತೆ, ಇದೇನಿದು ಈ ಥರ ಎಲ್ಲ ಚೆನ್ನಾಗಾಗ್ತಾ ಇದೆ ಅಂತ ಅನ್ನೋ ಟೈಮಲ್ಲಿ ಅಂತ ತುಂಬ ಹತ್ಬಿಟ್ಟೆ. ಮತ್ತು ಆಮೇಲೆ ನನ್ನ ಫ್ರೆಂಡ್ ಅಶ್ವಿನಿ ಅವಳಿಗೆ ಹೇಳಿದೆ, ಅವಳು ಧೈರ್ಯ ಹೇಳಿದ್ಲು. ಆಮೇಲೆ ನನ್ನ ತಮ್ಮನಿಗೆ ಫೋನ್ ಮಾಡಿದೆ, ಅವನೊಂದು ಅರ್ಧ ಗಂಟೆ ಹಿಂಗಲ್ಲ ಹಂಗೆ ಅಂತ. ಸೊ ಆವಾಗ ನನ್ನ ನಾನು ಸ್ಟ್ರಾಂಗ್ ಮಾಡಿಕೊಂಡೆ. ಹೌದಲ್ವಾ, ಅವ್ರು ಹೇಳಿದ್ರು ನೀನು ಈಗ ಅಳ್ತಾ ಕೂತ್ಕೊಂಡೆ, ನೀನು ಬೇಜಾರ ಮಾಡ್ಕೊಳ್ತಾ ಇದ್ದೆ, ಅಯ್ಯೋ ಏನಾಗುತ್ತೋ ಏನೋ ಅಂತ ನೆಗೆಟಿವೇ ಯೋಚನೆ ಮಾಡ್ತಾ ಇದ್ದೆ ಅಂತಂದರೆ ಸೊ ಮುಂದೆ ಅದು ಬೇಬಿ ಮೇಲೆ ಪರಿಣಾಮ ಬೀರುತ್ತೆ, ಅದು ಸತ್ಯ. ನಾವು ಈಗ ಹೇಗಿರ್ತೀವಿ ಪ್ರೆಗ್ನೆನ್ಸಿ ಜರ್ನಿನಲ್ಲಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಅಳ್ತಾ ಅಯ್ಯೋ ಡಾಕ್ಟ್ರ್ ಏನೋ ಈಗ ಹೇಳ್ಬಿಟ್ಟಿದ್ದಾರೆ, ಅಯ್ಯೋ ಏನಾಗ್ಬಿಡುತ್ತೋ ಅನ್ನೋ ಟೆನ್ಷನಲ್ಲೇ ಇದ್ದು, ಟೆನ್ಷನ್ಗೆ ಸರಿಯಾಗಿ ಊಟ ತಿನ್ನೋಕ್ಕಾಗೋದಿಲ್ಲ, ಸರಿಯಾಗಿ ನಮ್ಮನ್ನು ನಾವು ನೋಡ್ಕೊಳಕ್ಕಾಗಲ್ಲ, ಬರೀ ಏನೇನೋ ಯೋಚನೆ ಮಾಡ್ತಾ ಇರ್ತೀವಿ. ಆವಾಗ ಆಬ್ವಿಯಸ್ಲಿ ಬೇಬಿ ಮೇಲೆ ಅದು ಕೆಟ್ಟ ಪರಿಣಾಮ ಬೀರುತ್ತೆ. ಆವಾಗ ನಾನು ನಾನು ಅಂದ್ಕೊಂಡೆ ಹೌದಲ್ವಾ, ನಾನು ಯಾಕೆ ಈ ಥರ ಆಗಿದ್ದೀನಿ, ಹೇಳಿರೋದೇನೋ. ಆಮೇಲೆ ಬೇಬಿ ಗ್ರೋತ್ ಆಗ್ತಾ ಅಲ್ಲಿ ನೋಡಿ ಸ್ಕ್ಯಾನಿಂಗ್ ಮಾಡಿದಾಗ ಆ ಡಾಕ್ಟರ್ ಏನು ಹೇಳಿದ್ರು, ಬೇಬಿ ಗ್ರೋತ್ ಆಗ್ತಾ ಹೋಗ್ತಾ ಚೇಂಜ್ ಆಗ್ಬೋದು ಅಂತ. ಬಿ ಸಿ ಅವ್ರು ಹೇಳಿದ್ದಕ್ಕೂ ಈ ಡಾಕ್ಟರ್ ಹೇಳಿದ್ದಕ್ಕೂ ತುಂಬ ಡಿಫ್ರೆನ್ಸ್ ಅನಿಸ್ತು. ಬಟ್ ನಾನು ಅವ್ರು ಹೇಳಿದ್ರಲ್ವಾ ಚೇಂಜಸ್ ಆಗ್ಬೋದಂತ, ಓಕೆ ಇಲ್ಲ ಎಲ್ಲ ಚೇಂಜಸ್ ಆಗುತ್ತೆ, ಚೆನ್ನಾಗಿ ಆಗುತ್ತೆ, ಬೇಬಿ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ನನ್ನ ನಾನು ಸ್ಟ್ರಾಂಗ್ ಮಾಡಿಕೊಂಡೆ. ತುಂಬ ಪಾಸಿಟಿವ್ ಆಗಿರೋದಕ್ಕೆ ಟ್ರೈ ಮಾಡಿದೆ. ನನ್ನ ತಲೆಗೆ ಹಾಗೆ ಬಂತು, ಇಲ್ಲ ಹನುಮಂತನಿಗೆ ಶ್ರೀರಾಮ ಅಂತ ಬರೆದ್ಬಿಟ್ಟು ಇಪ್ಪತ್ತೊಂದು ವೀಳ್ಯದೆಲೆ ಸೇರಿಸಿ ಒಂದು ಹಾರನ ಮಾಡಿ ಪ್ರತಿ ಶನಿವಾರ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬರಬೇಕು ಅಂತ ನಾನು ಅಂದ್ಕೊಂಡಿದ್ದು ಇಷ್ಟೇ. ನನ್ನ ಮಗು ಆರೋಗ್ಯವಂತ, ವಿದ್ಯಾವಂತ, ಬುದ್ಧಿವಂತ, ಗುಣವಂತ, ಧೈರ್ಯಶಾಲಿಯಾಗಿರುವಂಥ ಮಗು, ಅದು ಹೆಣ್ಣಾಗಿರಲಿ ಗಂಡಾಗಿರಲಿ ಯಾವುದೇ ಮಗು ಆಗಿರಲಿ ಹೆಲ್ತಿಯಾಗಿ ನನ್ನ ಮಡಿಲಿಗೆ ಬಂದರೆ ಸಾಕಪ್ಪ ಅಂತ ನಾನು ದೇವ್ರ ಹತ್ರ ಬೇಡ್ಕೊಂಡು ಪ್ರತಿ ವಾರ ಸ್ಟಿಲ್ ಇವತ್ತಿನ ತನಕಲೂ ಅಷ್ಟೇ, ನನ್ನ ಪ್ರಾಣ ಇರೋ ತನಕ, ನಾನು ದೇವಸ್ಥಾನಕ್ಕೆ ಹೋಗೋ ತನಕ ನನಗೆ ಅವಕಾಶ ಆದಾಗೆಲ್ಲವೂ ಕೂಡ ನಾನು ಶ್ರೀರಾಮ ಅಂತ ವೀಳ್ಯದೆಲೆ ಹಾರನ ಬರ್ಕೊಂಡೋಗಿ ಹಾಕ್ತೀನಿ, ಹಾಕಬೇಕು ಅಂದ್ಕೊಂಡಿದ್ದೀನಿ. ಸೊ ಆಯಿತಾ, ಅದಾದಮೇಲೆ ಮತ್ತೆ ನನಗೆ ಬ್ಯಾಪ್ಟಿಸ್ಟಲ್ಲಿ ಆ ಡಾಕ್ಟರ್ ಆಗಿ ಹೇಳಿದ್ರಲ್ಲ, ಸೊ ನನ್ನ ತಲೆಗೆ ಬಂದಿದ್ದು ಫಸ್ಟು ಹಾಸ್ಪಿಟಲ್ ಚೇಂಜ್ ಮಾಡಬೇಕು. ಹಸ್ಬೆಂಡ್ ಕೂಡ ಹೇಳಿದ್ರು, ಏನಿಲ್ಲಿ ಸರಿ ಅಂತ ಅನ್ನಿಸ್ತಾ ಇಲ್ಲ, ಸರಿಯಾಗಿ ಅವ್ರು ರೆಸ್ಪಾನ್ಸ್ ಮಾಡಲ್ಲ, ಸರಿಯಾಗಿ ಹೇಳಲ್ಲ, ಈ ಥರ ಆದರೆ ಹೇಗೆ ಅಂತ. ಮತ್ತು ನನ್ನ ತಲೆಗೂ ಇಲ್ಲ, ನೆಕ್ಸ್ಟ್ ಡಾಕ್ಟರ್ ಬೇರೆ ಒಪಿನಿಯನ್ ತೊಗೊಳ್ಳೋಣ ಅಂತ ಅನ್ನಿಸ್ತು. ಸೊ ಆವಾಗ ನಾನು ನನ್ನ ನಿಯರ್ ಬೈ ಅಂತ ಬಂದಾಗ ನನಗೆ ತುಂಬ ಜನ ಸಜೆಸ್ಟ್ ಮಾಡಿದ್ದು ಡಾಕ್ಟರ್ ಅರವಿಂದ ಸತೀಶ್ ಅವರು. ಸಿ ನೋಡಿ, ಅಲ್ಲಿ ನಾನು ಬ್ಯಾಪ್ಟಿಸ್ಟಲ್ಲಿ ತೊಗೊಂಡಿದ್ದ ಡಾಕ್ಟರ್ ಸಲಹೆ ಏನಿತ್ತು ಅದು ತುಂಬ ಭಯಂಕರ, ನನ್ನ ಮನಸ್ಸಿಗೆ ತುಂಬಾ ಭಯ ಹುಟ್ಟಿಸೋ ರೀತಿ ಇತ್ತು. ಸೊ ಅದು ರಿಪೋರ್ಟ್, ಸ್ಕ್ಯಾನಿಂಗಿನ ರಿಪೋರ್ಟ್ ಏನಿತ್ತು ಅದನ್ನು ತೊಗೊಂಡು ನಾನು ಡಾಕ್ಟರ್ ಅರವಿಂದ ಸತೀಶ್ ಅವ್ರ ಹತ್ರ ಹೋದೆ. ಅವ್ರು ನೋಡಿದ್ರು, ನೋಡಿಬಿಟ್ಟು ಓಕೆ ಓಕೆ ಕಣೋ, ಏನು ನಥಿಂಗ್ ಟು ವರಿ, ಏನೂ ಆಗೋದಿಲ್ಲ, ಅದು ಟೆನ್ ತೌಸಂಡ್ ಏನು ಟೆನ್ ತೌಸಂಡಲ್ಲಿ ಅದು zero point zero one percent low risk ಅಂತ ಅಂದ್ಬಿಟ್ಟು ಅಂತ ಬರುತ್ತೆ. So N I P T test ಅಂತ ಅಂದ್ಬಿಟ್ಟು ಕೊಡ್ತೀನಿ, ಅದನ್ನು ಮಾಡಿಸಿ, ಅದರಲ್ಲಿ ನಿಮಗೆ ನೈಂಟಿ ನೈನ್ ಪರ್ಸೆಂಟ್ ಅಕ್ಯೂರ್ಡ್ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ ಅಂದ್ಬಿಟ್ಟು ಅದು ಮನೆಗೇನೆ ಬಂದು ಬ್ಲಡ್ ಸ್ಯಾಂಪಲ್ ತೊಗೊಂಡೋದ್ರು. Eighteen thousand fifteen thousand something ಅನ್ಸುತ್ತೆ. ಅದನ್ನು ತೊಗೊಂಡೋಗಿ ಟೆಸ್ಟ್ ಆಯಿತು, ಅದ್ರ ರಿಪೋರ್ಟ್ ಬಂತು, ನೈಂಟಿ ನೈನ್ ಪರ್ಸೆಂಟ್ ಸೇಫ್ ಅಂತ ಅಂದ್ಬಿಟ್ಟು ಬಂದಿತ್ತು, ಲೋ ರಿಸ್ಕ್ ಅಂತ ಅಂದ್ಬಿಟ್ಟಿತ್ತು. ಇದೇನಿದು ಲೋ ರಿಸ್ಕ್ ಅಂತ ಇದೆಯಲ್ಲ ಅಂತ ಸ್ವಲ್ಪ ಹಂಗೆ ಅನ್ನಿಸ್ತು. ಬಟ್ ಡಾಕ್ಟರ್ ಹತ್ರ ತೊಗೊಂಡು ಹೋದಾಗ nothing to worry, low risk ಅಂತ ಇದೆ, ಏನೂ ಆ ಥರ ಪ್ರಾಬ್ಲಮ್ ಆಗಲ್ಲ, ತಲೆ ಕೆಡಿಸ್ಕೊಂಬೇಡ, ಆರಾಮಾಗಿರು ಅಂತ. ಓಕೆ ಫೈನ್ ಅಂತ ಅಂದ್ಕೊಂಡು ಆಮೇಲೆ ನಾನು ನನ್ನನ್ನು ನಾನು ತುಂಬ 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 ಪಾಸಿಟಿವ್ ಮಾಡಿಕೊಂಡೆ. ಯಾಕೆಂದರೆ ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ನಾನಾಗಲಿ ನನ್ನ ಹಸ್ಬೆಂಡ್ ಆಗಲಿ ನನ್ನ ತಂದೆ ತಾಯಿ ಆಗಲಿ. ಸೊ ಈ ನನಗೇನೂ ಪ್ರಾಬ್ಲಮ್ ಆಗೋದಿಲ್ಲ, ನನ್ನ ಮಗು ಆರಾಮಾಗಿ ಇರುತ್ತೆ, ಏನೂ ಪ್ರಾಬ್ಲಮ್ ಇರೋದಿಲ್ಲ, ಹೆಲ್ತಿ ಬೇಬಿ ಬರ್ತಾ ಬರುತ್ತೆ ಅಂತ. ಸೊ ಈ ಒಂದು ಇದರಲ್ಲೇ ಇದ್ದೆ, ಜಾಸ್ತಿ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿದ್ದೆ, ದೇವ್ರದ ಹಾಡುಗಳನ್ನ ಕೇಳ್ತಾ ಇರ್ತಿದ್ದೆ. ಮತ್ತು ಆಮೇಲೆ ದೇವಸ್ಥಾನ ಪ್ರತಿ ವಾರ ಮಿಸ್ ಮಾಡದೆ ದೇವಸ್ಥಾನ ಹೋಗ್ತಿರ್ತಿದ್ದೆ. ಮನೆಯಲ್ಲಿ ಸಿಕ್ಕಾಪಟ್ಟೆ ಸ್ಪಿರಿಚುವಲ್ಲಿ ಸ್ಪಿರಿಚುವಲಿ ನಾನು ತುಂಬ ಕನೆಕ್ಟ್ ಆಗೋಗ್ಬಿಟ್ಟಿದ್ದೆ. ಆ್ಯಂಡ್ ಈಗಲೂ ಅಷ್ಟೇ ಆ ಥರನೇ ಇರೋಕ್ಕೆ ಇಷ್ಟಪಡ್ತೀನಿ. ಬಟ್ ಟು ಬಿ ಆನೆಸ್ಟ್, ಎಷ್ಟು ಏನು ಖುಷಿಯಾಗುತ್ತೆ ಇವಾಗ ಅಂತ ಅಂದರೆ, ಅಬ್ಬಾ ಆ ಟೈಮನ್ನು ನಾನು ಹೇಗೆ ಫೇಸ್ ಮಾಡಿದೆ. ಆಮೇಲೆ ನೀವು ಎಷ್ಟು ದೇವರನ್ನು ನಂಬ್ತೀರಾ, ನೀವು ಲೈಫಲ್ಲಿ ಎಷ್ಟು ಪಾಸಿಟಿವ್ ಆಗಿ ಇರ್ತೀರಾ, ಖಂಡಿತ ಅಷ್ಟು ಒಳ್ಳೆಯದೇ ಆಗುತ್ತೆ. ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವರು ಈ ಮೂರನೇ ತಿಂಗಳು ಈ ಥರ ಏನೋ ಮಗುಗೇನೋ ಪ್ರಾಬ್ಲಮ್ ಆಗ್ಬೋದು, ಮುಂದೆ ಏನಾದರೂ ಅಬ್ನಾರ್ಮಾಲಿಟೀಸ್ ಕಾಣ್ಬೋದು ಅಂತ ಹೇಳಿದ ತಕ್ಷಣ ರಿಸ್ಕ್ ತೊಗೊಳಕ್ಕೆ ಹೋಗೋದಿಲ್ಲ. ಪೇರೆಂಟ್ಸ್ ಏನು ಮಾಡಿಬಿಡ್ತಾರೆ, ಅಯ್ಯೋ ಬೇಡ ಬೇಡ, ಮತ್ತೆ ಮಗು ಏನಾದ್ರೂ ಹಾಗಾದರೆ ಹೀಗಾದರೆ ಅಂತ ಅಂದ್ಬಿಟ್ಟು ಪಾಪ ಆವಾಗಲೇ ಬೇಡ ಅಂತ ಅಂದ್ಕೊಳ್ಳೋ ಅಂಥವ್ರು ಇದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಆ ಥರ ತಪ್ಪು ಮಾಡಬೇಡಿ. ಏನು ಎಲ್ಲ ಅದೇನು ಹೇಳ್ತಾರೆ ಅದೇ ಫೈನಲ್ ಅಂತಲ್ಲ, ಮೇಲೊಬ್ಬ ದೇವ್ರಂತಲೂ ಇದ್ದಾನೆ. ನೀವು ಪ್ರಾಮಾಣಿಕವಾಗಿ ಏನು ಇದ್ರಿ ಅಂತ ಅಂದಾಗ, ಮತ್ತು ನೀವು ಪಾಸಿಟಿವ್ ಆಗಿ ಇದ್ರಿ, ದೇವರನ್ನ ನಂಬದ್ರಿ ಅಂತಂದರೆ ಖಂಡಿತ ದೇವ್ರು ನಿಮ್ಮನ್ನು ಕೈ ಬಿಡೋದಿಲ್ಲ. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲೇ ಸುಮಾರು ನನ್ನ ಸುತ್ತಮುತ್ತ ಒಂದು ಎರಡು ಮೂರು ಇನ್ಸಿಡೆಂಟ್ ಸ್ಕ್ಯಾನಿಂಗಲ್ಲಿ ಈ ಥರ ನೈಂಟಿ ನೈನ್ ಪರ್ಸೆಂಟು ಏನು ninety eight eighty eight percent acute ಇದೆ, ಇನ್ನು ಮಿಕ್ಕಿದ್ದು ಸ್ವಲ್ಪ ರಿಸ್ಕ್ ಇದೆ, ಸ್ವಲ್ಪ ಹೈ ರಿಸ್ಕ್ ಇದೆ ಅಂತ ಹೇಳಿದವರ ಮನೆಯಲ್ಲಿ ಆರಾಮಾಗಿ ಹೆಲ್ತಿಯಾಗಿ ಬೇಬಿ ಬಂದಿದೆ. ಸೊ ಹಾಗಾಗಿ ನಿಮ್ಗೇನಾದ್ರೂ ಸ್ಕ್ಯಾನಿಂಗ್ ಅಥವಾ ಮತ್ತೊಂದು ಅಂತ ಮಾಡಿದಾಗ ಏನಾದರೂ ಸ್ವಲ್ಪ ಆ ಥರ ಇದೆ ಈ ಥರ ಇದೆ ಅಂತಂದರೆ ಅದನ್ನು ಕೂಲಾಗಿ ಹ್ಯಾಂಡಲ್ ಮಾಡಿ. ಒಂದೇ ಡಾಕ್ಟರ್ನ ನಚ್ಕೊಳಕ್ಕೆ ಹೋಗ್ಬೇಡಿ. ಆ ರಿಪೋರ್ಟನ್ನು ತೊಗೊಂಡು ಬೇರೆ ಡಾಕ್ಟರ್ ಹತ್ರನೂ ಕೂಡ ಮಾತಾಡಿ, ಈ ಥರ ಹೇಳಿದ್ದಾರೆ ಮ್ಯಾಮ್ ನೋಡಿ ಅಂತ. ಯಾವಾಗ್ಲೂ ಅಷ್ಟೇ ನಾನು ಈ ಮೂಲಕ ಕೇಳ್ಕೊಳ್ಳೋದೇನೆಂದರೆ ಡಾಕ್ಟರ್ಸ್ಗೆ, ನಿಮಗೆ ಹೇಗೆ ಫ್ಯಾಮಿಲಿ ಇರುತ್ತೆ ಸೊ ಅದೇ ಥರ ಅಲ್ವಾ ನಿಮ್ಮನ್ನು ನಂಬಿಟ್ಟು ಬಂದವ್ರಿಗೂ ಫ್ಯಾಮಿಲಿ ಇರುತ್ತೆ. ಸೊ ಪ್ಲೀಸ್ ಆದಷ್ಟು ಸ್ಮೂತಾಗಿ ಮಾತಾಡಿ. ಈ ಥರ ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಒಂದಲ್ಲ ಎರಡು ಸತಿ ಟೆಸ್ಟ್ ಮಾಡಿಸಿ, ಅವ್ರಿಗೆ ಸಮಾಧಾನ ಧೈರ್ಯದಿಂದ ಹೇಳಿ. ಆ್ಯಂಡ್ ದಿನ ಸಾಯೋರಿಗೆ ಅಳೋರು ಯಾರು ಅನ್ನೋ ರೀತಿಯಲ್ಲಿ ದಯವಿಟ್ಟು ಉತ್ತರದ ಉತ್ತರ ಕೊಡೋಕೆ ಹೋಗಬೇಡಿ. ನನಗಾಗಿದ್ದ ಎಕ್ಸ್ಪೀರಿಯನ್ಸ್ನ ಇಟ್ಕೊಂಡೇ ನಾನು ಇವತ್ತು ಈ ಥರ ಏನು ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಏನು ಟೆಸ್ಟ್ಗಳಂತ ಹೇಳ್ತಾರೆ, ಏನು ಚೆಕಪ್ ಹೇಳ್ತಾರೆ, ಅದನ್ನೆಲ್ಲ ಮಾಡಿಸಿ ಒಳ್ಳೇದೇ. ಬಟ್ ಅದ್ರ ಮೇಲೇ ನೀವು ನೂರಕ್ಕೆ ನೂರು ಪರ್ಸೆಂಟು ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ. ನಿಮ್ಮ ಆತ್ಮಸ್ಥೈರ್ಯ, ನಿಮ್ಮ ಪಾಸಿಟಿವ್ ಆಗಿ ಇರೋದು, ಭಗವಂತನ ನಂಬಿಕೆ ಇಟ್ಟಿರೋದು, ಅದೆಲ್ಲವೂ ಕೂಡ ನಿಮಗೆ ಫೈನಲಿ ಒಂದು ಒಳ್ಳೆ ಔಟ್ಪುಟ್ ಬರುತ್ತೆ. ಅಂದರೆ ಹಾರ್ಡ್ ವರ್ಕ್ ಮಾಡಿದಾಗ ಲಾಸ್ಟಿಗೆ ನಮಗೆ ರಿಸಲ್ಟ್ ಏನು ಬರುತ್ತೆ, ಒಳ್ಳೇದೇ ಬರುತ್ತಲ್ವ. ಅದೇ ರೀತಿ ನಾವು ಎಷ್ಟು ನಂಬಿಕೆ ಇಟ್ಟಿರ್ತೀವಿ, ಎಷ್ಟು ಪ್ರಾಮಾಣಿಕವಾಗಿ ಇರ್ತೀವಿ, ಅಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ಹಾಗಾಗಿ ನನಗೊಂದು five six six month seven ತನಕನೂ ಸ್ವಲ್ಪ ಅಯ್ಯೋ ಏನು ಈ ಥರ ಬಂದಿದೆಯಲ್ಲ ಅನ್ನೋದು ಇತ್ ಇರ್ತಿತ್ತು. ಬಟ್ ನನ್ನನ್ನು ನಾನು ತುಂಬ ತುಂಬ ಮೋಟಿವೇಟ್ ಮಾಡಿಕೊಂಡೆ. ಒಳ್ಳೊಳ್ಳೆ ಪುಸ್ತಕಗಳು, ಒಳ್ಳೆ ಒಳ್ಳೆ ಪುಸ್ತಕಗಳು ಓದಿದ್ದಕ್ಕಿಂತ ಹೆಚ್ಚಿಗೆ ನಾನು ಒಳ್ಳೆ ಒಳ್ಳೆ ವೀಡಿಯೋಸ್ನ ಕೇಳಿಸ್ಕೊಂಡಿದ್ದಿದ್ದು ಆಯಿತು. ಮಹಾಭಾರತ ಇರ್ಬೋದು, ಶ್ರೀಮದ್ ಭಾಗವತ ಮತ್ತು ಕೃಷ್ಣನ ಬಗ್ಗೆ ಹಾಡುಗಳಿರ್ಬೋದು, ಅದೆಲ್ಲವನ್ನು ಕೇಳಿದ ನಂತರ ನನ್ನ ಪುಟಾಣಿ ಕೃಷ್ಣ ಬಂದಿದ್ದಾನೆ. ಎಸ್, ನನ್ನ ಇಂಟೆನ್ಷನ್ ಇಷ್ಟೇ, ನಿಮ್ಮನ್ನು ಏನು ಎದ್ರುಕೋ ಎದ್ರುಕೋಬೇಡಿ. ನಿಮ್ಮ ಪ್ರೆಗ್ನೆನ್ಸಿನ ತುಂಬ ಖುಷಿಯಾಗಿ, ತುಂಬ ಸ್ಮೂತಾಗಿ ಎಂಜಾಯ್ ಮಾಡಿಕೊಂಡು ಇರಿ. ಡಾಕ್ಟರ್ ಏನೇ ಹೇಳಿದ್ರು ಸೆಕೆಂಡ್ ಒಪಿನಿಯನ್ ಅಂತ ಅಂದ್ಬಿಟ್ಟು ನಿಮಗೆ ಬೆಟರ್ ಅಂತ ಎಲ್ಲಿ ಅನಿಸುತ್ತೆ ಆ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಿ, ಅವರ ಸಲಹೆನ ತಗೊಳ್ಳಿ. ಸೊ ಖಂಡಿತ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ. ನೋಡಿ, ನಾವವತ್ತು ಡಾಕ್ಟರ್ ಹಂಗೆ ಏನೋ ರಿಸ್ಕ್ ಇದೆ ಈ ಥರ ಆ ಥರ ಅಂತ ಅಂದಾಗ ಅಯ್ಯೋ ಬೇಡಪ್ಪ ನಮಗೆ ಏನಕ್ಕೆ ಅಂತ ಅಂದ್ಕೊಂಡಿದ್ದಿದ್ರೆ ಈ ಬ್ಯೂಟಿಫುಲ್ ಆಗಿರೋವಂಥ ಡಾಲ್ ಕೃಷ್ಣ ಮಾಮಿ ಬರ್ತಿದ್ದ ನಮ್ಮ ಮನೆಗೆ. ಇವನು ನನ್ನ ಪಾಲಿನ ಕೃಷ್ಣನೇ. ಏಕೆಂದರೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ನಾನು ಹರೇ ಕೃಷ್ಣ ನೂರ ಒಂದು ಸತಿ ಹೇಳ್ತಾ ಇರ್ತಿದ್ದೆ. ಕೃಷ್ಣನ ಹತ್ರ ನಾನು ಕೇಳ್ತಾ ಇದ್ದಿದ್ದು. ಇನ್ನೊಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ನನಗೆ ಹೆಣ್ಣು ಮಗು ಗಂಡು ಮಗು ಅಂತ ದೇವರಾಣೆ ಭೇದ ಭಾವ ಇಲ್ಲ. ಈವನ್ ಇನ್ನೊಂದು ಹೆಣ್ಮಗುನೇ ಆಗಿದ್ದಿದ್ರು ನಾವು ತುಂಬ ಖುಷಿ ಪಡ್ತಿದ್ವಿ. ಬಟ್ ಮಗಳು ಪ್ರೀತಿನ ಪಡೆದಿದ್ದೀವಲ್ವ, ಆವಾಗಿಂದ ಅಂದ್ಕೊಳ್ತಾ ಇದ್ದೆ. ಆದರೆ ಮಗ ಬಂದರೆ ಚೆನ್ನಾಗಿ ಇರುತ್ತಲ್ವ. ಸೊ ಅದರಲ್ಲೂ ಕೃಷ್ಣ, ಅವನ ಮಗ ಬಂದರೆ ಕೃಷ್ಣ ಅಂತ. ಆಲ್ರೆಡಿ ಮನೇಲಿ ರಾಧೆ ಇದ್ದಾಳೆ, ಲಕ್ಷ್ಮಿ ಇದ್ದಾಳೆ, ಸೊ ಕೃಷ್ಣ ಬರಲಿ ಅಂತ ಅಂದ್ಕೊಂಡು ನಾನು ಕೇಳ್ತಾ ಇರ್ತಿದ್ದೆ, ಅಂದ್ಕೊಳ್ತಾ ಇರ್ತಿದ್ದೆ. ಫೈನಲಿ ಆಮೇಲೆ ನನ್ನ ಮನೆಗೆ ಕೃಷ್ಣ ಬಂದಂದರೆ ನೀವೇನೇ ಬಂದಿರೋದು, ನಾನು ನೂರ ಒಂದು ಸತಿ ಜ ಏನು ಹರೇ ಕೃಷ್ಣ ಎಲ್ಲ ಹೇಳ್ತಾ ಇರ್ತಿದ್ನಲ್ವ. ಸೊ ಅದು ನಿಮಗೆ ರೀಚ್ ಆಯಿತು, ತಲುಪ್ತು ಅಂತ ಅಂದಾಗ ನನಗೆ ನನ್ನ ಮನೆಗೆ ಬನ್ನಿ ನೀವು ಅಂತ. ಸೊ ಇವತ್ತು ನನ್ನ ಮನೆ ಹೆಸರು ನಂದ ಗೋಕುಲ. ನಂದ ಗೋಕುಲದಲ್ಲಿ ಈ ಪುಟ್ಟು ಕೃಷ್ಣ ಇವತ್ತು ನನ್ನ ಮನೇಲಿ ನನ್ನ ಮಡಿಲಲ್ಲಿ ಇದ್ದಾನೆ. ಸೊ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಹೇಳಿದೆ. ದಯವಿಟ್ಟು ಅಷ್ಟೇ, ದಯವಿಟ್ಟು ಒಂದು ಡಾಕ್ಟ್ರ್ ಯಾರೋ ಹೇಳಿದ್ರಂತ ಒಂದೊಂದು ಒಪಿನಿಯನ್ ತಗೊಂಡು ನೀವು ಅನ್ಯಾಯವಾಗಿ ಇನ್ನೂ ಜಗತ್ತನ್ನೇ ನೋಡದಿರೋ ನೋಡ್ದಲೇ ಇರೋ ಮಗು ಮಗುನ ಬೇಡ ಅಂತ ಅಂದ್ಕೊಳ್ಳೋದು ಮತ್ತೊಂದು, ದಯವಿಟ್ಟು ಅಂಥ ಕೆಲಸ ಮಾಡಬೇಡಿ. ಹೆಣ್ಣಾಗಲಿ ಗಂಡಾಗಲಿ ಮಕ್ಕಳು ಮಕ್ಕಳೇ ಅಲ್ವಾ. ದೇವರು ಆರೋಗ್ಯನ ಕೊಟ್ಟು ನಮಗೆ ಅಂತ ಕಳಿಸ್ಕೊಟ್ಟು ಕೊಟ್ಟಿರ್ತಾರೆ. ಸೊ ಅದನ್ನು ನಾವು ಕಾಪಾಡಿಕೊಂಡು ಉಳಿಸ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye bye.